ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸ್ ಏನು, ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು. ಇಲ್ಲಿ ನಿಮ್ಮ ವ್ಯಕ್ತಿಗೆ ನೀವು ಬೇಕು, ನಿಮ್ಮ ಪ್ರೀತಿ ಬೇಕು, ಎಲ್ಲನೂ ಬೇಕು. ಬಟ್ ಕರೆಂಟ್ ಸಿಚುವೇಶನಲ್ಲಿ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಉಂಟು. ಕೆಲವರು ಇಲ್ಲಿ ಜಗಳ ಮಾಡ್ತಾ ಇದ್ದಾರೆ, ಕನ್ಫ್ಯೂಷನ್ ಉಂಟು ಅವರಿಗೆ. ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ ಅವರು. ಇಲ್ಲಿ ಕೆಲವರದ್ದು ನಂಬರ್ ಕೂಡ ಬ್ಲಾಕ್ ಉಂಟು, ಅಂದರೆ ಮನಸ್ಸು ಬಿಚ್ಚಿ ಏನನ್ನು ಕೂಡ ಹೇಳ್ತಾ ಇಲ್ಲ ನಿಮ್ಮ ವ್ಯಕ್ತಿ. ಖುಷಿಯ ಕ್ಷಣಗಳ ಬಗ್ಗೆ ಮಾತ್ರ ಆಲೋಚನೆ ಮಾಡುವ ವ್ಯಕ್ತಿ ಅವರು. ಬಟ್ ಅವರ ಲೈಫಲ್ಲಿರುವಂಥ ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಕೆಲವೊಂದು ಸಲ ಹೇಳ್ಕೊಳ್ತಾರೆ. ಬಟ್ ಇತ್ತೀಚೆಗೆ ಅವರು ತುಂಬ ಅಂದರೆ ಸ್ವಲ್ಪ ಸೀಕ್ರೆಟ್ ರಹಸ್ಯವನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಅದು ನಿಮಗೆ ನೋವಾಗಲಿಕ್ಕೆ ಬಾರ್ದು, ಅಥವಾ ಯಾವಾಗಲೂ ಏನು ಹೇಳುವುದು ಈ ಥರ ಅಂತ ಅದು ಒಂದು ಮನಸ್ಸಿನಲ್ಲಿ ಫೀಲಿಂಗ್ಸ್ ಉಂಟು. ಮತ್ತು ನೀವಿಲ್ಲಿ ಅವರಿಗೆ ಪದೇ ಪದೇ ಕಾಲ್ ಮಾಡೋದು ಕೂಡ ಆ ವ್ಯಕ್ತಿಗೆ ಇರಿಟೇಷನ್ ಆಗ್ಬೋದು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸಮಸ್ಯೆ ಅನ್ನೋದು ಇಬ್ಬರಿಗೂ ಇರುತ್ತೆ. ನಿಮಗೆ ಸಮಸ್ಯೆ ಇಲ್ಲ ಅಂತ ಅಲ್ಲ, ನಿಮಗೆ ಸಮಸ್ಯೆ ಉಂಟು. ಬಟ್ ಆದರೆ ನೀವಿಲ್ಲಿ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಅಳ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಎಷ್ಟೇ ಕಂಟ್ರೋಲ್ ಮಾಡಲಿಕ್ಕೆ ನೋಡಿದ್ರೂ ಆಗ್ತಾ ಇಲ್ಲ ನಿಮಗೆ. ಅವರ ಜೊತೆ ಕಳೆದಂತಹ ಕ್ಷಣಗಳು ಸುಂದರವಾದಂಥದ್ದು. ಆ ಮೂಮೆಂಟನ್ನು ನೆನ್ಪು ಮಾಡ್ಕೊಳ್ತೀರಾ, ದುಃಖ ಪಡ್ತೀರಾ, ಒಮ್ಮೆ ಫೋನ್ ನೋಡ್ತೀರಾ, ಇನ್ನೊಮ್ಮೆ ವಿಡಿಯೋ ನೋಡ್ತೀರಾ, ಫೋಟೋ ನೋಡ್ತೀರಾ, ಸುಮ್ಮನೆ ಸೈಲೆಂಟ್ ಆಗಿಬಿಡ್ತೀರಾ, ಹೌದಾ ಅಲ್ವಾ? ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಕಣ್ಣೀರು ಹಾಕಬೇಡಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಬಟ್ ಇಲ್ಲಿ ತುಂಬ ಏನಂದರೆ ಈ ಸಿಚುವೇಶನ್ ಇವಾಗ ನಿಮಗೆ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನಸ್ಸಿನಲ್ಲಿ ತುಂಬ ದುಃಖ ಉಂಟು, ನೋವುಂಟು, ಪರಿಸ್ಥಿತಿ ಫೇವರೇಬಲ್ ಆಗಿಲ್ಲ. ನೀವು ಅವರಿಗೆ ಸ್ಪೆಷಲ್ ವ್ಯಕ್ತಿ. ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟ ನಂತರ ಅವರು ತುಂಬ ಸಕ್ಸಸ್ ಕಂಡಿದ್ದಾರೆ. ಒಂದು ರೀತಿಯಲ್ಲಿ ನಿಮ್ಮ ಬಗ್ಗೆ ತುಂಬ ಪ್ರೊಸೆಸಿವ್ ಆಗಿದ್ದಂತಹ ವ್ಯಕ್ತಿ. ನೀವಂದರೆ ಜೀವ, ಜೀವನ, ನೀನಿಲ್ಲ ಅಂದರೆ ನಾನಿಲ್ಲ. ಸೊ ಯಾರ ಜೊತೆನೂ ಮಾತನಾಡಬಾರ್ದು, ತುಂಬ ಏನು ಮಾಡ್ತೀಯಾ, ಎಲ್ಲಿಗೆ ಹೋಗ್ತೀಯಾ, ಬರ್ತೀಯಾ, ಸೊ ನೂರು ಪ್ರಶ್ನೆಗಳಿತ್ತು. ಬಟ್ ಇತ್ತೀಚೆಗೆ ಅದು ಯಾವುದು ಕೂಡ ಕಾಣ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಕೂಡ ಉಂಟು, ಮದರ್ ಇಶ್ಯೂ ಇರ್ಬೋದು, ಅಥವಾ ಇಲ್ಲಿ ಎಲ್ಲ ಒಂದು ಕಡೆಯವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಅದೇ ಸ್ವಲ್ಪ ಇಲ್ಲಿ ಕೆಲವೊಂದು ಸಮಸ್ಯೆಗೆ ಕಾರಣ ಆಗಿದೆ. ಕೆಲವರದ್ದು ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ಉಂಟು. ರಿಸ್ಕ್ ತಗೊಳ್ಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ, ಯಾವುದು ಕೂಡ ಕರೆಕ್ಟಾಗಿ ಆಗ್ತಾ ಇಲ್ಲ. ಆದರೆ ಇಲ್ಲಿ ಒಂದು ಹ್ಯಾಪಿ ಚೇಂಜಸ್ ಅನ್ನೋದು, ಖುಷಿ ಕ್ಷಣಗಳು ಬರುತ್ತೆ. ಆಟೋಮೆಟಿಕ್ ಆಗಿ ಒಂದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅತಿಯಾಗಿ ಆಲೋಚನೆ ಮಾಡ್ತಾ ಟೆನ್ಷನ್ ಮಾಡ್ತಾ ಕುತ್ಕೊಳ್ಬೇಡಿ. ಏನು ನಿಮಗೆ ಖುಷಿ ಕೊಡುತ್ತೆ ಅದರ ಮೇಲೆ ಗಮನ ಕೊಡಿ. ನಿಮ್ಮ ಪ್ರೀತಿ ನಿಮ್ಮ ಕೈ ಬಿಟ್ಟು ಎಲ್ಲೂ ಕೂಡ ಹೋಗಲ್ಲ.
ಇಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇದ್ದರೆ, ಸುತ್ತಲೂ ನೆಗೆಟಿವ್ ಎನರ್ಜಿ ಇದ್ದರೆ, ಸೊ ನಿಮ್ಮ ಪ್ರೀತಿಯನ್ನು ನೀವು ಪಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಅದು ಡಿಲೇ ಆಗುತ್ತೆ. ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ಜೊತೆ ಮಾತನಾಡಬೇಕು, ಕಾಲ್ ಮಾಡಬೇಕು, ಮೀಟ್ ಆಗಬೇಕು ಅಂದ್ರೂ ನೀವಿಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿದ್ದರೆ ಅದು ಆಗಲ್ಲ. ಹಾಗಾಗಿ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಪಾಸಿಟಿವಲ್ಲಿ ಇರಲಿಕ್ಕೆ. ಸ್ವಲ್ಪ ನಿಮಗೆ ಏನು ಇಷ್ಟ ಆಗುತ್ತೆ, ಭಜನೆ ಕೇಳ್ತೀರಾ, ಸಾಂಗ್ ಕೇಳ್ತೀರಾ, ಅಥವಾ ಫ್ರೆಂಡ್ಸ್ ಜೊತೆ ಹೊರಗೆ ಸುತ್ತಾಡಲಿಕ್ಕೆ ಮನಸ್ಸಾಗುತ್ತಾ, ಅಥವಾ ಏನು ಖುಷಿ ಕೊಡುತ್ತೆ ನಿಮ್ಮದು ಕ್ರಿಯೇಟಿವಿಟಿ, ಸೊ ಅದರ ಮೇಲೆ ಫೋಕಸ್ ಮಾಡಿ. ಇಲ್ಲಿ ಕಣ್ಣೀರು ಹಾಕೋದ್ರಿಂದ ಅಥವಾ ದುಃಖ ಪಡೋದ್ರಿಂದ ಸಮಸ್ಯೆ ಪರಿಹಾರ ಆಗಲ್ಲ. ಸೊ ಇಲ್ಲಿ ಒಂದು ರೀತಿಯಲ್ಲಿ ಬ್ಲಾಕ್ ಎನರ್ಜೀಸ್ ಉಂಟು, ನೆಗೆಟಿವ್ ಎನರ್ಜಿ ಡಲ್ ಫೀಲಿಂಗ್ ಮಾಡ್ಕೊಳ್ತಾ ಇದ್ದೀರಾ ಪದೇ ಪದೇ. ನಿಮ್ಮನ್ನು ನೀವು ಸ್ವಲ್ಪ ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವೆಷ್ಟು ಕೂಲಾಗಿರ್ತೀರಾ, ಎಷ್ಟು ಸಮಾಧಾನದಿಂದ ಇರ್ತೀರಾ, ಸೊ ಅಷ್ಟು ಬೇಗ ನಿಮಗೆ ಒಳ್ಳೆಯದಾಗುತ್ತೆ, ರಿಸಲ್ಟ್ ಬರುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ, ಅವರ ಲೈಫಲ್ಲಿರುವಂತಹ ಸಮಸ್ಯೆ ಕೂಡ ಸರಿಯಾಗುತ್ತೆ. ನಿಮ್ಗೆ ಗೊತ್ತುಂಟು ನಿಮ್ಮ ವ್ಯಕ್ತಿ ಹೆಂಗಂತ, ಬಟ್ ಆದ್ರೂ ನೀವಿಲ್ಲಿ ಪದೇ ಪದೇ ಆಲೋಚನೆ ಮಾಡ್ತೀರಾ. ಆಲೋಚನೆ ಮಾಡೋದ್ರಿಂದ ನಿಮ್ಗೆ ಏನಾದರೂ ಆನ್ಸರ್ ಸಿಗುತ್ತಾ? ಈ ಒಂದು ಸಿಚುವೇಶನ್ ಚೇಂಜ್ ಆಗುತ್ತಾ? ಇಲ್ಲ ತಾನೇ. ನಿಮ್ಮ ಮನಸ್ಸಿನಲ್ಲಿ ಪದೇ ಪದೇ ಟೆನ್ಷನ್ ಆಗ್ತಾ ಇದ್ದರೆ ಅಥವಾ ನಿಮ್ಮ ವ್ಯಕ್ತಿ ನಿಮಗೆ ಬೇಕು, ಅವ್ರು ಸಿಗ್ತಾರಾ ಇಲ್ವಾ ಅನ್ನೋ ಒಂದು ಗೊಂದಲ ಇದ್ದರೆ ನೀವು ಈ ಒಂದು ಮಂತ್ರವನ್ನು ಹೇಳ್ತಾ ಇರಿ. ಅಂದರೆ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಬೇಕು, ಅಥವಾ ಅವ್ರು ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ಅಥವಾ ಅವ್ರಿಗೆ ನೀವಂದರೆ ಇಷ್ಟ ಇಲ್ಲ, ಥರ್ಡ್ ಪಾರ್ಟಿ ಎನರ್ಜೀಸ್ ಇರ್ಬೋದು. ಸೊ ಅಂಥ ಟೈಮ್ನಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ತಾ ಇರ್ಬೋದು. ನಿಮಗೆ ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ಪ್ರಾರ್ಥನೆ ಮಾಡಿಬಿಟ್ಟು ನಾನು ಪ್ಲೇಯರ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಓಂ ಪ್ರೇಮ್ ಕಾಮದೇವಾಯ ನಮಃ, ಓಂ ಪ್ರೇಮ್ ಕಾಮದೇವಾಯ ನಮಃ, ಓಂ ಪ್ರೇಮ್ ಕಾಮದೇವಾಯ ನಮಃ. ಇದನ್ನು ಹೇಳುವಾಗ ನೀವು ರೆಡ್ ಕಲರ್ ಟಿ ಶರ್ಟ್ ಇರ್ಬೋದು, ಚೂಡಿದಾರ್ ಇರ್ಬೋದು, ಯಾವುದು ಕೂಡ ವೇರ್ ಮಾಡಿರ್ಬೋದು, ಸಾರಿ ಆಗಿರ್ಬೋದು, ಅಥವಾ ಏನು ರೆಡ್ ಕಲರ್ ಡ್ರೆಸ್ ಇಲ್ಲ ಅಂದರೆ ಒಂದು ಶಾಲ್ ಆದ್ರೂ ಓಕೆ, ಒಂದು ಜಸ್ಟ್ ಕಚ್ಚಿಪ್ ಆದ್ರೂ ಓಕೆ. ಎಲ್ಲರ ಜೊತೆ ರೆಡ್ ಕಲರ್ ಟಿ ಶರ್ಟ್ ಅಂತೂ ಇದ್ದೇ ಇರುತ್ತೆ, ಅಥವಾ ಶಾಲ್ ಕೂಡ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದು ತುಂಬ ಬೇಗ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ಮನಸ್ಸಿನಲ್ಲಿ ಅವರನ್ನು ನೆನ್ಪು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಂಡು ಅವರು ನನ್ನ ಕಡೆ ಆಕರ್ಷಣೆ ಆಗಬೇಕು, ಅವರು ನನ್ನ ಹತ್ತಿರ ಬರಬೇಕು. ಸೊ ಅದನ್ನು ಹೇಳ್ತಾ ಇರಿ. ಖಂಡಿತವಾಗಿಯೂ ನಿಮಗೆ ಹೇಳಲಿಕ್ಕಾಗಲಿಲ್ಲ ಅಂದರೆ ಹೇಳಿ, ಯಾರಿಗೆಲ್ಲ ಪ್ರಾರ್ಥನೆ ಮಾಡಬೇಕು ಸೊ ಕಮೆಂಟಲ್ಲಿ ಹೇಳಿ, ನಾನು ಪ್ರಾರ್ಥನೆ ಮಾಡಿಬಿಟ್ಟು Mantra ಹೇಳಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಅದನ್ನು ಡೈಲಿ ಕೇಳ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ದೂರ ಆಗುತ್ತೆ, ನಿಮ್ಮ ಪ್ರೀತಿ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಜಾಯಿನ್ ಬಟನ್ ಜಾಯ್ನ್ ಆಗೋದ್ರಿಂದ ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ ಏನು ಮಾಡಬೇಕು ಅಂತ.
ಲವ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಅಥವಾ ಇನ್ಯಾವುದೇ ಸಮಸ್ಯೆ, ಹೆಲ್ತ್ ರಿಲೇಟೆಡ್, ಅಥವಾ ಮಾನಸಿಕವಾಗಿ ದೈಹಿಕವಾಗಿ ನಿಮ್ಗೆ ಯಾರಾದರೂ ಹಿಂಸೆ ಮಾಡ್ತಾ ಇರ್ಬೋದು, ಮಾಟ Mantra ವಶೀಕರಣೆ, ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಮ್ಯಾರೇಜ್ ಒಪ್ಪದೇ ಇರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು. ಸೊ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡೆನ್ಸ್ ಕೊಡ್ತೀನಿ. ನೀವೇನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡಾಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ತಕ್ಷಣವೇ, ನೀವು ನೋಡಿದ ತಕ್ಷಣ ಅದನ್ನು ಡಿಲೀಟ್ ಮಾಡ್ತೇನೆ. ಅಂದರೆ ಕೆಲವೊಂದು ವಿಷಯಗಳು ಹೈಡಾಗಿರುತ್ತೆ, ಬಟ್ ಅದು ನಮಗೂ ಬೇಡ ನಿಮಗೂ ಬೇಡ. ಸೊ ಹಾಗಾಗಿ ಅದನ್ನು ನಾನು ನಿಮಗೆ ರಿಪ್ಲೈ ಮಾಡಿದ ನಂತರ ಸೊ ಅದರ ಮೇಲೆ ನಾನು ನೋಡಿಬಿಟ್ಟು ಡಿಲೀಟ್ ಮಾಡ್ತೇನೆ. ಸೊ ಹಾಗಾಗಿ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಇವರ ಜೊತೆ ಹೇಗೆ ನಾವು ಶೇರ್ ಮಾಡೋದಂತ ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಸಮಸ್ಯೆ ಪರಿಹಾರ ಆಗಬೇಕು ಅಂದರೆ ನಾವು ಕೆಲವೊಂದು ಮಂತ್ರಗಳನ್ನಿರ್ಬೋದು, ತಂತ್ರಗಳನ್ನಿರ್ಬೋದು ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಸಮಸ್ಯೆ ಅಂತ ಆ ಸಮಸ್ಯೆಯಲ್ಲಿ ಇದ್ದರೆ ಸಮಸ್ಯೆ ಪರಿಹಾರ ಆಗಲ್ಲ. ಹಾಗಾಗಿ ನಿಮ್ಮ ಏನೇ ಒಂದು ಸಮಸ್ಯೆ ಇದ್ದರೂ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧೈರ್ಯವಾಗಿರಿ. ಹಾಗೆಯೇ ಏನೇ ಒಂದು ವಿಷಯ ಇದ್ದರೂ ನನ್ನ ಜೊತೆ ಶೇರ್ ಮಾಡಿ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಮಾಡಬೇಕು ಕಮೆಂಟಲ್ಲಿ ಹೇಳಿ. ಮತ್ತು ನಮ್ಮ ತಂಗಿಯವರಿಗೂ ಒಬ್ಬರಿಗೆ ರಿಸಲ್ಟ್ ಬಂದಿದೆ. ಸೊ ಏನಂದರೆ ನಾನೊಂದು ಕೆಲವೊಂದು ಚೇಂಜಸ್ಸನ್ನು ಹೇಳ್ತೇನೆ, ಅದನ್ನು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ನಾನು ಹೇಳ್ತೇನೆ ಏನು ಮಾಡಬೇಕು ಅಂತ. ಖಂಡಿತವಾಗಿಯೂ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಎಲ್ಲಿ ಕೂಡ Mantra ಜಪ ಇರ್ಬೋದು, ಪರ್ಸ್ನಲ್ ರೀಡಿಂಗ್ ಇರ್ಬೋದು, ವಿಡಿಯೋ ಇರ್ಬೋದು, ಸೊ ಮಿಸ್ ಆಗಲ್ಲ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ಸೊ ಇದರಿಂದ ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದನ್ನು ಕಮೆಂಟಲ್ಲಿ ಹೇಳಿ, ಪರ್ಸ್ನಲ್ ಪ್ರಾರ್ಥನೆ ಮಾಡಿಬಿಟ್ಟು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡ್ತೇನೆ. ಹಾಗೆಯೇ ಪರ್ಸ್ನಲ್ ಪ್ರಾರ್ಥನೆ ಕೂಡ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.